ಸತೀಶ್ ಚಂದ್ರ ಮತ್ತು ಸುಧಾರವರ ಮಗನಾಗಿರುತ್ತಾರೆ. 29-4-1992ರಲ್ಲಿ ASC battalion, ASC Army Supply Corps ಅಂತ ಏನು ಹೇಳ್ತಾರೆ, ಅದರಲ್ಲಿ ಸೇನೆಗೆ ಸೇರಿರುತ್ತಾರೆ.
ನಿರಂತರವಾಗಿ ಸಂಪರ್ಕ ಹೊಂದಿ ಪೋಲಿಯೋ ನಿರ್ಮೂಲನೆಗೆ ಲಸಿಕೆ ಸಂಪನ್ಮೂಲದ ಕೊರತೆಯನ್ನು ನೀಗಿಸುವ ಮೂಲಕ ಕೊಡುಗೆಯಾಗಿ ಪೋಲಿಯೋವನ್ನು ನಿರ್ಮೂಲನೆಗೆ ಸಾಕ್ಷಿಯಾಯಿತು. ಹಾಗೆಯೇ ನಮ್ಮ ರೋಟರಿ ಅಂತಾರಾಷ್ಟ್ರೀಯ ಜಿಲ್ಲೆ 3181ರಲ್ಲಿ 4 ರೆವಿನ್ಯೂ ಜಿಲ್ಲೆಗಳು ಒಳಗೊಂಡಿದ್ದು, ನಮ್ಮ ಮೈಸೂರಿನಲ್ಲಿ 21 ಕ್ಲಬ್ಗಳು ಹೊಂದಿರುತ್ತದೆ. ಇದರಲ್ಲಿ ನಮ್ಮ ರೋಟರಿ ಕ್ಲಬ್ ಆಫ್ ಹೆರಿಟೇಜ್ ಮೈಸೂರು ಕೂಡ ಒಂದು. 2016ರಲ್ಲಿ ಸ್ಥಾಪನೆಗೊಂಡ ರೋಟರಿ ಹೆರಿಟೇಜ್ ಕ್ಲಬ್ಗಳು 9 ವಸಂತವನ್ನು ಪೂರೈಸಿ 10ನೇ ವರ್ಷಕ್ಕೆ ಕಾಲಿಡುತ್ತದೆ. ನಮ್ಮ ಕ್ಲಬ್ ಆಫ್ 9 ಅಧ್ಯಕ್ಷಗಳು ಕೂಡ ಹಲವಾರು ಸಮಾಜಮುಖಿ ಕೆಲಸವನ್ನು ಮಾಡಿ ನಮ್ಮ ಕ್ಲಬ್ಗೆ ಕೀರ್ತಿ ತಂದಿರುತ್ತಾರೆ.
ಜೀವನದಲ್ಲಿ ಒಂದು ಬದುಕೆ ಬೇರೆ ಇರುತ್ತೆ. ಆದರೂ ಕೂಡ ಒಮ್ಮೆ ನಾವು ಅವನ್ನ ಫಾಲೋಯರ್ ಆಗ್ಬಿಟ್ಟಿದೀವಿ ಅನ್ನೋ ಭಾವನೆಯಲ್ಲಿ ಅವರು ಈ ದೇಶದ ಸೇವೆ ಮಾಡಿದವ್ರಿಗಿಂತ, ಜನರ ಸಮಾಜ ಸೇವೆ ಮಾಡಿದವ್ರಿಗಿಂತ ಮಿಕ್ಕೆಲ್ಲ ರೀತಿಯಲ್ಲಿ ತನ್ನದೇ ರೀತಿಯಲ್ಲಿ ಜೀವನವನ್ನೇ ಮುಡಿಪಾಗಿಟ್ಟಂತ ಒಂದು ವರ್ಗಗಳಿವೆ ಸೇವೆ ಮಾಡೋಕ್ಕಾಗಿ. ಅವರೆಲ್ಲರಿಗಿಂತ ಆಚೆಯಾಗಿ ಅವರನ್ನ ವಿಶೇಷವಾಗಿ ಗಮನಿಸುವಂತ ಸಮಾಜ ನೋಡ್ತಾ ಇದ್ದಾಗ ನೈಜವಾಗಿ ಕೆಲಸ ಮಾಡುವಂತ ಸಮಾಜ ಸೇವಕಂತರಿದ್ದಾರೆ ರಾಜಕಾರಣಿಗಳಲ್ಲಿ.
Thank you, ತುಂಬಾ ಖುಷಿ ಆಯ್ತು. ಯಾಕೆ ಗೊತ್ತಾ, ನೀವು ನಮ್ಮ ಯೋಧರಿಗೆ ಏನು ಗೌರವ ಸಮರ್ಪಣೆ ಕೊಟ್ರಲ್ಲ, ಅದ್ಭುತ, ಅತಿ ಅದ್ಭುತ. Thank you so much. ಈಗ ನಮ್ಮ ಸಂಸ್ಥೆ ಪರವಾಗಿ ಹಾಗೂ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಪರವಾಗಿ ನಿಮ್ಮೆಲ್ಲರ
ಸತತವಾಗಿ ಕಾರ್ಗಿಲ್ ವಿಜಯ ದಿವಸವನ್ನ ನಿರಂತರವಾಗಿ ಆಚರಣೆ ಮಾಡ್ತಾ ಇರತಕ್ಕಂಥ ಕಾರಣಕ್ಕಾಗಿ ಆ ಎರಡೂ ಸಂಸ್ಥೆಗಳಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಮೊದಲಿಗೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ರೊಟೇರಿಯನ್ ರಾಜೂರವರೇ, ಸನ್ಮಿತ್ರರು ಅತ್ಯಂತ ಚಟುವಟಿಕೆಯಿಂದ ಮಾಜಿ ಸೈನಿಕರಾಗಿ ಈ ಒಂದು ಎಲ್ಲರನ್ನ ಸ್ಫೂರ್ತಿಯಿಂದ ಅಣಿಗೊಳಿಸಿ ನಮ್ಮನ್ನೆಲ್ಲರನ್ನೂ ಈ ವೇದಿಕೆಗೆ ತರುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ಮಿತ್ರರಾದಂಥ ಜಿಲ್ಲಾಧ್ಯಕ್ಷರು ಆದಂಥ ದಿವಾಕರ್ ಅವರೇ, ಮಾಜಿ ಸೈನಿಕರಾಗಿದ್ದುಕೊಂಡು ಇವತ್ತು ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿ ಈ ವೇದಿಕೆಯಲ್ಲಿ ನಿರಂತರವಾಗಿ ಬಂದು ಬೆಂಬಲ ಕೊಡ್ತಾ ಇರ್ತಕ್ಕಂಥ ಆತ್ಮೀಯರಾದಂಥ ಮಂಜೇಗೌಡರವರೇ, ಆತ್ಮೀಯರು ಮಾಜಿ ಶಾಸಕರು ಆದಂಥ ಸೋಮಶೇಖರ್ ಅವರೇ, ವೇದಿಕೆಯನ್ನ ಹಂಚಿಕೊಂಡಿರ್ತಕ್ಕಂಥ ರೊಟೇರಿಯನ್ ಬಾಲಸುಬ್ರಹ್ಮಣ್ಯರವರೇ, ನಟರಾಜ್ ಎಸ್ ಅವರೇ, ಆನಂದ್ರವರು KS ಅಧಿಕಾರಿಯೂ ಹೌದು ಮತ್ತು ಮಾಜಿ ಸೈನಿಕರು ಹೌದು, ರಾಜ್ಯದ ಈ ಒಂದು ಚಟುವಟಿಕೆಯ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಮಾನ್ಯ ಅಧಿಕಾರಿಗಳಾದಂಥ ಆನಂದ್ರವರೇ ಮತ್ತು ಸನ್ಮಿತ್ರರಾದಂಥ ನೀಲ್ಕಂಠ ಕುಮಾರ್ ಶೆಟ್ಟರವರೇ.
ಇವತ್ತು ನಮಗೆ ಕಾರ್ಗಿಲ್ ವಿಜಯ ದಿವಸ ಸಿಕ್ಕಿದೆ. ಸೊ ನೀವೆಲ್ಲರೂ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ, ಜೋರಾಗಿ ಚಪ್ಪಾಳೆ. Come on, guys. ನಾವಂತೂ ದೇಶ ಸೇವೆ ಮಾಡಲಿಲ್ಲ, ದೇಶ ಸೇವೆ ಮಾಡೋರ್ಗಾದ್ರೂ ಅಟ್ಲೀಸ್ಟ್ ಚಪ್ಪಾಳೆ ಕೊಡಿ.